Hello everyone, welcome our education channel We Learn Together. ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನದ ಸಂಪೂರ್ಣ ಪ್ರಶ್ನೋತ್ತರ ಸರಣಿ ಐದನ್ನು, ಅಂದರೆ ಕೊನೆಯ ಸರಣಿಯನ್ನು ನಾವು ನೋಡ್ತಾ ಹೋಗೋಣ. ಒಟ್ಟು ಈಗ ಆಲ್ರೆಡಿ ನಾಲ್ಕು ಸರಣಿಗಳನ್ನು ನೋಡಿ ಆಗಿದೆ, ಇದು ಐದನೇ ಸರಣಿ. ಒಟ್ಟು ನಾಲ್ಕುನೂರ ಐವತ್ತು ಪ್ರಶ್ನೆಗಳನ್ನು ಹೊಂದಿರುವಂತಹ ಐದು ಸರಣಿಗಳು ಇವಾಗಿರುವಂಥದ್ದು. ಆಲ್ರೆಡಿ ಹತ್ತನೇ ತರಗತಿಯ ಐದು ಸರಣಿಗಳನ್ನು ನೋಡಿದ್ದೇವೆ, ಒಂಬತ್ತನೇ ತರಗತಿಯ ನಾಲ್ಕು ಸರಣಿ ಆಗಿದೆ, ಇನ್ನೊಂದು ಸರಣಿ ಆಗುವಂಥದ್ದಿದೆ, ಸದ್ಯದಲ್ಲೇ ಅದನ್ನು ಸಹ ಅಪ್ಲೋಡ್ ಮಾಡ್ತೇವೆ. ಹಾಗೆ ಎಂಟನೇ ತರಗತಿಯ ಐದು ಸರಣಿಗಳು, ಇನ್ನು ಆರು ಮತ್ತು ಏಳನೇ ತರಗತಿಯ ಮೂರರಿಂದ ನಾಲ್ಕು ಸರಣಿಗಳನ್ನು ಸಹ ಈ ನಿಮ್ಮ ಟಿ ಇ ಟಿ ಎಕ್ಸಾಮ್ ಬರುವುದರೊಳಗೆ ನಾವು ಅಪ್ಲೋಡನ್ನು ಮಾಡ್ತೇವೆ. ಇದರ ಜೊತೆಯಲ್ಲಿ ಲಾಸ್ಟ್ ಮಿನಿಟ್ ರಿವಿಷನ್ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೇವೆ, ಎಮ್ ಸಿ ಕ್ಯೂಗಳಿದ್ದಾವೆ, ಹಾಗೆ ಲೆಸನ್ ವೈಸ್ ಇಂಪಾರ್ಟೆಂಟ್ ಆಗಿ ಇರುವಂತಹ ಕ್ವಶನ್ ಆನ್ಸರ್ಗಳು ಸಹ ನಮ್ಮ ಚಾನಲ್ನಲ್ಲಿದ್ದಾವೆ. ಯಾರೆಲ್ರಿಗೂ ಈ ವಿಷಯ ತಿಳಿದಿಲ್ವೋ ಅಥವಾ ಫಸ್ಟ್ ಟೈಮ್ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದರೆ ಅವರೆಲ್ಲರಿಗೂ ನಮ್ಮ ಚಾನಲ್ನಲ್ಲಿ ಸಮಾಜ ವಿಜ್ಞಾನ ಅಂತ ಅಷ್ಟೇ ಅಲ್ಲದೆ ವಿಜ್ಞಾನ ಅಥವಾ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಎಲ್ಲ ಕಂಟೆಂಟ್ಗಳು, ವೀಡಿಯೋಸ್ಗಳು ಇದೆ. ಚಾನಲ್ನ ಒಮ್ಮೆ ವಿಸಿಟ್ ಮಾಡಿ ನೋಡಿ, ನಿಮ್ಮ ಉಪಯೋಗಕ್ಕೆ ಅದನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಫಸ್ಟ್ ಕ್ವಶನ್ ಇರುವಂಥದ್ದು, ತಂಜಾವೂರನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡ ಚೋಳರ ಅರಸ ವಿಜಯಾಲಯ ಚೋಳ. ಈತನ ತಂಜಾವೂರನ್ನು ಚೋಳರ ರಾಜಧಾನಿಯನ್ನಾಗಿ ಮಾಡ್ಕೊತಾನೆ, ಅದರಿಂದನೇ ತಂಜಾವೂರಿನ ಚೋಳರು ಅನ್ನುವಂಥ ಹೆಸರು ಬರುತ್ತೆ. ನೆಕ್ಸ್ಟ್, ಚೋಳ ರಾಜ್ಯ ಶಿಲ್ಪಿಯಾಗಿ ಅದರ ತಳಹದಿಯನ್ನು ಭದ್ರ ಮಾಡಿದ ಅರಸ ಒಂದನೇ ರಾಜರಾಜ ಚೋಳ. ಚೋಳ ರಾಜ್ಯ ಶಿಲ್ಪಿ ಎಂದು ಕರೆಯುವಂಥದ್ದು ಯಾರನ್ನ ಅನ್ನುವಂಥ ಪ್ರಶ್ನೆಗೂ ಸಹ ಒಂದನೇ ರಾಜರಾಜ ಚೋಳ. ಈತ ಚೋಳರ ಒಂದು ಸಾಮ್ರಾಜ್ಯವನ್ನ ಬಲಿಷ್ಠಗೊಳಿಸ್ತಾನೆ. ಚೋಳರ ಆಳ್ವಿ ಆಳ್ವಿಕೆಯ ಪ್ರಮುಖ ಲಕ್ಷಣ ಗ್ರಾಮ ಸ್ವಯಂ ಆಧಿಪತ್ಯದ ಬೆಳವಣಿಗೆ. ಗ್ರಾಮದಲ್ಲಿ ಸ್ವಯಂ ಆಡಳಿತವನ್ನ ನಡೆಸ್ತಾ ಇದ್ರು, ಗ್ರಾಮದ ಸದಸ್ಯರನ್ನ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗ್ತಾ ಇತ್ತು. ಇದು ಈ ಚೋಳರ ಗ್ರಾಮ ಆಳ್ವಿಕೆಯ ಪ್ರಮುಖ ಲಕ್ಷಣ ಆಗಿದೆ. ನೆಕ್ಸ್ಟ್, ಪೆರುಂಗುರಿಯ ಸದಸ್ಯರನ್ನು ಹೀಗೆಂದು ಕರೆಯುತ್ತಿದ್ದರು, ಪೆರುಮಕ್ಕಳ್. ಪೆರುಂಗುರಿ ಅಂದ್ರೇನು? ಚೋಳರ ಈ ಒಂದು ಗ್ರಾಮಾಡಳಿತ ಏನಿತ್ತಲ್ಲ ಅದರ ಒಂದು ಗ್ರಾಮ ಸಭೆಯನ್ನ, ಗ್ರಾಮವನ್ನ ಊರಂತ ಕರಿತಾ ಇದ್ರು, ಗ್ರಾಮ ಸಭೆಯನ್ನ ಪೆರುಂಗುರಿ ಅಂತ ಕರಿತಾ ಇದ್ರು. ಈ ಗ್ರಾಮ ಸಭೆಯ ಸದಸ್ಯರಿರ್ತಾರೆ, ಅವರನ್ನ ಪೆರುಮಕ್ಕಳ್ ಅಂತ ಹೇಳಿ ಕರಿತಾ ಇದ್ರು. ನೆಕ್ಸ್ಟ್, ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರ. ಇದು ಹೊಯ್ಸಳರ ರಾಜಧಾನಿ, ಇಂದಿನ ಹಳೆಬೀಡು ದ್ವಾರ ಸಮುದ್ರದ ಹೊಯ್ಸಳರು ಅಂತ ಕರೆಯುವಂಥದ್ದು. ಹೊಯ್ಸಳರ ಸಂಸ್ಥಾಪಕ ಸಳ. ಹೊಯ್ ಸಳ ಇದನ್ನ ಬಿಡಿಸಿ ಬರೆದಾಗ ತಿಳಿಯುತ್ತೆ, ಹೊಯ್ ಪ್ಲಸ್ ಸಳ ಹೇಳುವಂಥದ್ದು ಬರುತ್ತೆ. ಸಳ ಹೇಳುವಂಥವನು ಈ ಹೊಯ್ಸಳ ಸಾಮ್ರಾಜ್ಯದ ಸಂಸ್ಥಾಪಕನಾಗಿದ್ದಾನೆ. ಚೋಳರಿಂದ ಗಂಗವಾಡಿಯನ್ನು ಗೆದ್ದಿದ್ದಕ್ಕಾಗಿ ವಿಷ್ಣುವರ್ಧನ ಪಡೆದ ಬಿರುದು ತಲಕಾಡುಗೊಂಡ ಹೇಳುವಂತಹ ಬಿರುದನ್ನು ಪಡಿತಾನೆ. ಕೀರ್ತಿನಾರಾಯಣ, ತಲಕಾಡಿನಲ್ಲಿ ಕೀರ್ತಿನಾರಾಯಣ ಕೀರ್ತಿ ನಾರಾಯಣ ದೇವಾಲಯವನ್ನ ಏನು ನಿರ್ಮಾಣವನ್ನು ಸಹ ಈ ಒಂದು ಗಂಗವಾಡಿಯನ್ನ ಗೆದ್ದಂತಹ ನೆನಪಿಗಾಗಿ ಕಟ್ಟಿಸ್ತಾನೆ. ನೆಕ್ಸ್ಟ್, ತಲಕಾಡಿನ ಕೀರ್ತಿನಾರಾಯಣ ದೇವಾಲಯವನ್ನು ಮತ್ತು ಬೇಲೂರಿನ ಚೆನ್ನಕೇಶ ದೇವಾಲಯವನ್ನು ನಿರ್ಮಿಸಿದವನು ರಾಜ ವಿಷ್ಣುವರ್ಧನ. ಕಾರಣ ಏನು ಅನ್ನುವಂಥದ್ದು ಹೇಳಾಯ್ತು. ತಲಕಾಡುಗೊಂಡ ಹೇಳುವಂಥ ಬಿರುದನ್ನ ಏನು ಚೋಳರಿಂದ ಗಂಗವಾಡಿಯನ್ನು ಗೆದ್ದದ್ದಕ್ಕಾಗಿ ಈತ ಬಿರುದನ್ನ ಪಡ್ಕೊಳ್ತಾನಲ್ವಾ, ಆ ಬಿರುದನ್ನ ಪಡೆದಂಥವನು ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ ಹಾಗೂ ಬೇಲೂರಿನ ಚೆನ್ನಕೇಶ ದೇವಾಲಯವನ್ನ ನಿರ್ಮಿಸ್ತಾನೆ. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಕರ್ನಾಟಕದ ಅತ್ಯಂತ ಕರ್ನಾಟಕದಾದ್ಯಂತ ಪ್ರಚಾರ ಮಾಡಲು ಅವಕಾಶ ನೀಡಿದಂತಹ ದೊರೆ ವಿಷ್ಣುವರ್ಧನ. ಈ ರಾಮಾನುಜಾಚಾರ್ಯರು ತಮಿಳುನಾಡಿನಲ್ಲಿ ಏನು ಆಗ ಆ ಒಂದು ಸಮಯದಲ್ಲಿ ಚೋಳರು ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಚೋಳರ ರಾಜನಿಂದ ಈ ಒಂದು ತಮ್ಮ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರಚಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ರಾಜ ಅವರಿಗೆ ಅಡಚಣೆ ಪ್ರ ಏನು ತಮ್ಮ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಲಿಕ್ಕೆ ಬಿಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕದಲ್ಲಿ ಆಗ ವಿಷ್ಣುವರ್ಧನ ಬಿಟ್ಟಿದೇವ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಆತ ರಾಮಾನುಜಾಚಾರ್ಯರನ್ನ ಆಹ್ವಾನಿಸಿ ಕರ್ನಾಟಕದಾದ್ಯಂತ ತಮ್ಮ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರಚಾರ ಮಾಡಲಿಕ್ಕೆ ಅವಕಾಶವನ್ನ ನೀಡ್ತಾನೆ. ನೆಕ್ಸ್ಟ್, ಹೊಯ್ಸಳರ ಕಾಲದ ಅರಸರ ವಿಶೇಷ ಅಂಗರಕ್ಷಕ ಪಡೆಯ ಹೆಸರು ಗರುಡ ಹೇಳುವಂತ ಅರಸ ಅಂಗರಕ್ಷಕ ಪಡೆ ಇತ್ತು. ಇದು ಹೊಯ್ಸಳರ ಒಂದು ಅಂಗರಕ್ಷಕ ಪಡೆ. ಈ ಅಂಗರಕ್ಷಕ ಪಡೆಯ ವಿಶೇಷತೆ ಏನು? ವಿಶೇಷ ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿರೋದ್ರಿಂದ ವಿಶೇಷತೆ ಏನು? ರಾಜನು ಮರಣ ಹೊಂದಿದಾಗ ಈ ಅಂಗರಕ್ಷಕ ಪಡೆಯ ಸದಸ್ಯರೇನಿರ್ತಾರೆ, ಅಂಗರಕ್ಷಕ ಪಡೆಯಲ್ಲಿರುವಂತಹ ಸೈನಿಕರೇನಿರ್ತಾರೆ, ಅವರೂ ಸಹ ಪ್ರಾಣತ್ಯಾಗವನ್ನ ಮಾಡ್ತಾ ಇದ್ರು. ಇದು ಈ ಒಂದು ಅಂಗರಕ್ಷಕ ಪಡೆಯ ವಿಶೇಷತೆಯಾಗಿತ್ತು. ನೆಕ್ಸ್ಟ್, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಿಸಿದವನು ಕೇತಮಲ್ಲ. ಈತ ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್, ಅತ್ಯಂತ ಪ್ರಸಿದ್ಧವಾದ ಚೋಳ ವಿದ್ಯಾಕೇಂದ್ರ ಅಥವಾ ಅಗ್ರಹಾರ ಉತ್ತರ ಮೇರೂರು. ಇದು ಚೋಳರ ಪ್ರಸಿದ್ಧ ವಿದ್ಯಾಕೇಂದ್ರ. ಉತ್ತರ ಮೇರೂರು ಹೇಳುವಂತಹ ಒಂದು ಶಾಸನವೂ ಸಹ ಇದೆ. ಉತ್ತರ ಮೇರೂರು ಶಾಸನ ಕಡ ಇದೆ. ಚೋಳರ ಸಂದರ್ಭ ಚೋಳರ ಒಂದು ಆಡಳಿತಕ್ಕೆ ಸಂಬಂಧಪಟ್ಟಂತಹ ದಾಖಲೆಯಾಗಿದೆ ಅದು. ನೆಕ್ಸ್ಟ್, ಚೋಳರು ಕಟ್ಟಿಸಿದ ಬೆಂಗಳೂರು ಬಳಿ ಇರುವ ಬೇಗೂರಿನ ದೇವಾಲಯ ಬೇಗೂರಿನ ಚೋಳೇಶ್ವರ ದೇವಾಲಯ ಬೆಂಗಳೂರಿನ ಬಳಿಯ ಬೇಗೂರಿನಲ್ಲಿರುವಂತಹ ದೇವಾಲಯ ಆಗಿದೆ. ರಾಘವಾಂಕ ರಚಿಸಿದ ಕಾವ್ಯ ಹರಿಶ್ಚಂದ್ರ ಕಾವ್ಯ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ. ನೆಕ್ಸ್ಟ್, ಡೆಮೋಕ್ರಸಿ ಎಂಬ ಪದ ಎಂಬ ಗ್ರೀಕ್ ಭಾಷೆಯ ಪದ ಯಾವ ಭಾಷೆಯ ಪದದಿಂದ ಬಂದಿದೆ? ಡೆಮೋಕ್ರಸಿಯಾ ಹೇಳುವಂತಹ ಪದದಿಂದ ಬಂದಿದೆ. ಅದರ ಅರ್ಥ ಜನರ ಆಡಳಿತ ಹೇಳುವಂತಹ ಅರ್ಥವನ್ನ ಕೊಡುತ್ತೆ, ಪ್ರಜಾಪ್ರಭುತ್ವ ಹೇಳುವಂತಹ ಅರ್ಥವನ್ನ ಕೊಡುವಂಥದ್ದು. ಡೆಮೋಕ್ರಸಿಯಾ ಪದದ ಅರ್ಥ ಏನು? ಇದರ ಅರ್ಥ ಜನರ ಆಡಳಿತ ಅಥವಾ ನಾವೇನು ಈಗಿನ ಪ್ರಜಾಪ್ರಭುತ್ವ ಅಂತ ಕರಿತೇವೆ, ಅದೇ ಅರ್ಥವನ್ನ ಕೊಡುವಂತಹ ಒಂದು ಪದ ಆಗಿದೆ ಡೆಮೋಕ್ರಸಿಯಾ ಹೇಳುವಂಥದ್ದು.
ನೆಕ್ಸ್ಟ್, ಭಾರತದಲ್ಲಿ ಮತ ಚಲಾಯಿಸುವ ಹಕ್ಕನ್ನು ಎಷ್ಟು ವರ್ಷ ಮೇಲ್ಪಟ್ಟವರಿಗೆ ನೀಡಲಾಗಿದೆ? ನೀಡಲಾಗುತ್ತದೆ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮತ ಚಲಾವಣೆಯ ಹಕ್ಕನ್ನು ನೀಡಲಾಗಿದೆ. ಮೊದಲು ಇದು ಇಪ್ಪತ್ತೊಂದು ವರ್ಷಕ್ಕಿತ್ತು. ನಂತರ ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರ ಎಂಬತ್ತೊಂಬತ್ತರಲ್ಲಾಗತ್ತೆ ಈ ಒಂದು ತಿದ್ದುಪಡಿ. ಈ ಒಂದು ಅರವತ್ತ ಒಂದನೇ ತಿದ್ದುಪಡಿಯ ಮೂಲಕ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಇಳಿಸಲಾಗುತ್ತೆ. ಸಾರ್ವತ್ರಿಕವಾಗಿ ಮತ ಚಲಾಯಿಸುವ ಹಕ್ಕು, ಮತದಾನದ ಹಕ್ಕನ್ನು ಹದಿನೆಂಟು ವರ್ಷಕ್ಕೆ ಇಳಿಸಲಾಗುತ್ತೆ. ನೆಕ್ಸ್ಟ್, ಮತದಾನದ ವಯಸ್ಸನ್ನು ಇಪ್ಪತ್ತೊಂದು ವರ್ಷಗಳಿಂದ ಹದಿನೆಂಟು ವರ್ಷಗಳಿಗೆ ಇಳಿಸಿದ ಸಂವಿಧಾನದ ತಿದ್ದುಪಡಿ ಸಂವಿಧಾನದ ಅರವತ್ತ ಒಂದನೇ ತಿದ್ದುಪಡಿಯ ಮೂಲಕ ಹೀಗೆ ಇಳಿಸಲಾಗುತ್ತೆ. ನೆಕ್ಸ್ಟ್, ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂದ ಸಂವಿಧಾನದ ತಿದ್ದುಪಡಿ ಸಂವಿಧಾನದ ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯ ಮೂಲಕ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂತು. ಅದರಲ್ಲಿ ಮೂರು ಹಂತದ ಪಂಚಾಯತಿ ವ್ಯವಸ್ಥೆಗಳನ್ನು ನಾವು ನೋಡ್ತೇವೆ. ಒಂದು ಗ್ರಾಮ ಪಂಚಾಯತ್ ವ್ಯವಸ್ಥೆ ಇದೆ, ಹಾಗೆ ಎರಡನೇದಾಗಿ ಜಿಲ್ಲಾ ಪಂಚಾಯತ್ ವ್ಯವಸ್ಥೆಯನ್ನು ನೋಡ್ತೇವೆ, ಹಾಗೆ ಮೂರು ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್. ಇದು ಪಂಚಾಯತ್ ರಾಜ್ ವ್ಯವಸ್ಥೆ ಆಗಿದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನ ನೇಮಿಸುವವರು ರಾಜ್ಯ ಸರ್ಕಾರ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ ಯಾರು? P D O, panchayat development officer ಅಂತ ಏನಿರ್ತಾರೆ ಇವರನ್ನ ರಾಜ್ಯ ಸರ್ಕಾರ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕ ಮಾಡಲಾಗುತ್ತೆ. ನೆಕ್ಸ್ಟ್, ತಾಲೂಕಾ ಪಂಚಾಯತ್ಗಳಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಆಯ್ಕೆ ಮಾಡುವಾಗ ಅನುಸರಿಸುವ ಕ್ರಮ ಪರ್ಯಾನುಕ್ರಮ. ಅಂದರೆ ಈ ರೊಟೇಷನಿಂಗ್, ಈ ಚೀಟಿಯನ್ನು ಆರಿಸಿ ಮಾಡುವಂಥದ್ದು ಪರ್ಯಾನುಕ್ರಮದಲ್ಲಿ ಮಾಡ್ತಾರೆ. ಯಾವ ರೀತಿಯಾಗಿ ಅಂದರೆ ಗ್ರಾಮ ತಾಲೂಕಾ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತಿ ಕೆಲವೊಂದು ಬಹಳಷ್ಟು ತಾಲೂಕಾ ಪಂಚಾಯತ್ ತಾಲೂಕಾ ಪಂಚಾಯತ್ಗಳಿಗೆ ಬಹಳಷ್ಟು ಗ್ರಾಮ ಪಂಚಾಯತ್ಗಳು ಬರುತ್ತೆ. ಒಂದು ತಾಲೂಕಾ ಪಂಚಾಯತ್ ಅಂಡರಲ್ಲಿ ಬಹಳಷ್ಟು ಗ್ರಾಮ ಪಂಚಾಯತ್ಗಳು ಬರುತ್ತೆ. ಇದರ ಕೆಲವೊಂದಿಷ್ಟು ಪರ್ಸೆಂಟ್ ಅಧ್ಯಕ್ಷರನ್ನ ತಾಲೂಕಾ ಪಂಚಾಯತ್ ಸದಸ್ಯರನ್ನಾಗಿ ನೇಮಕ ಮಾಡ್ಕೊಳ್ತಾರೆ. ಹೀಗೆ ಆಯ್ಕೆ ಮಾಡುವಂಥದ್ದು ಪರ್ಯಾನುಕ್ರಮ. ನೆಕ್ಸ್ಟ್, ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿರುವ ಒಟ್ಟು ನಗರ ಪಾಲಿಕೆಗಳ ಸಂಖ್ಯೆ ಹನ್ನೊಂದು ನಗರ ಪಾಲಿಕೆಗಳಿವೆ. ಬೆಂಗಳೂರು ಒಂದನ್ನು ನಾವು ಬಿ ಬಿ ಎಂ ಪಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಕರೆಯುವಂಥದ್ದು. ನೆಕ್ಸ್ಟ್, ಮಾನವ ಸಮಾಜದ ಅತ್ಯಂತ ಪ್ರಾಚೀನ ಮತ್ತು ಸರಳ ಸಮಾಜ ಬೇಟೆಯಾಡುವ ಹಾಗೂ ಆಹಾರ ಸಂಗ್ರಹಿಸುವ ಸಮಾಜ. ಈ ಒಂದು ಸಮಾಜದಲ್ಲಿ ಏನಾಗಿತ್ತು, ಜನರು ಒಂದೆಡೆ ನೆಲೆ ನಿಂತಿರಲಿಲ್ಲ, ಅಲೆಮಾರಿಗಳಾಗಿದ್ರು. ಈ ಸಮ್ ಈ ಒಂದು ಸಮಾಜದಲ್ಲಿ ಆಹಾರಕ್ಕಾಗಿ ಅಲೆದಾಟವನ್ನು ಮಾಡ್ತಾ ಇದ್ರು. ಯಾವುದೇ ಸಂಪತ್ತನ್ನ ಶೇಖರಣೆ ಮಾಡುವಂತಹ ಉದ್ದೇಶ ಅವರಲ್ಲಿ ಇರಲಿಲ್ಲ. ಇದು ಅತ್ಯಂತ ಸರಳ ಆಗಿರುವಂಥದ್ದು ಮತ್ತು ಪ್ರಾಚೀನ ಸಮಾಜ ಆಗಿದೆ. ನೆಕ್ಸ್ಟ್, ತಮ್ಮ ಜೀವನಾಧಾರಕ್ಕೆ ಪೂರಕವಾಗಿ ಪಶುಗಳನ್ನು ಹಿಂಡು ಹಿಂಡಾಗಿ ಸಾಕುವ ಸಮಾಜವನ್ನ ಪಶುಪಾಲನಾ ಸಮಾಜ ಅಂತ ಕರೆಯುವಂಥದ್ದು. ಈ ಬೇಟೆಗಾರಿಕೆ ಮತ್ತು ಆಹಾರ ಸಂಗ್ರಹಿಸುವ ಸಮಾಜದ ನಂತರ ಬರುವಂತಹ ಸಮಾಜ ಈ ಪಶುಪಾಲನಾ ಸಮಾಜ ಆಗಿರುವಂಥದ್ದು. ಇದು ತಮ್ಮ ಜೀವನಾಧಾರಕ್ಕಾಗಿ ಈ ಜನಗಳು ಪಶುಗಳನ್ನ ಒಂದು ನೂರರಿಂದ ಒಂದು ಸಾವಿರ ಹತ್ತು ಸಾವಿರದವರೆಗಿನ ಪಶುಗಳನ್ನು ಹಿಂಡು ಹಿಂಡಾಗಿ ಸಾಕ್ತಾ ಇದ್ರು. ಇಲ್ಲೂ ಸಹ ಇವರು ಅಲೆಮಾರಿಗಳಾಗಿದ್ರು, ಎಲ್ಲೇ ಒಂದು ಕಡೆ ನೆಲೆ ನಿಲ್ಲಿಲ್ಲ. ಕಾರಣ ಏನಂದ್ರೆ ತಮ್ಮ ಪಶುಗಳಿಗೆ ಆಹಾರವನ್ನ ಹುಡುಕಿಕೊಂಡು ಇವರು ಅಲೆದಾಡ್ತಾ ಇದ್ರು. ನೆಕ್ಸ್ಟ್, ಬೇಸಾಯವನ್ನು ಅವಲಂಬಿಸಿ ಬದುಕಿ ಬದುಕು ಬದುಕಿದಂತಹ ಅಥವಾ ಬದುಕು ಪ್ರಾರಂಭಿಸಿದಂತಹ ಬದುಕು ಪ್ರಾರಂಭಿಸಿದಂತಹ ಸಮಾಜ ಕೃಷಿ ಸಮಾಜ. ಈ ಕೃಷಿ ಸಮಾಜ ಪ್ರಾರಂಭ ಆದ ಕೂಡಲೇ ಜನರೇನಾಗ್ತಾರೆ, ಒಂದು ಕಡೆ ಸ್ಥಿರವಾಗಿ ನೆಲೆ ನಿಲ್ಲಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ತಮ್ಮದೇ ಆದಂತಹ ಒಂದಿಷ್ಟು ಜಮೀನನ್ನ ಮಾಡ್ಕೊಳ್ಳುವಂಥದ್ದು, ಅಲ್ಲಿ ಕೃಷಿಯನ್ನ ಮಾಡುವಂಥದ್ದು. ಈ ಕೃಷಿ ಸಮಾಜ ಪ್ರಾರಂಭವಾದ ಕೂಡಲೇ ಏನು ಈ ಕುಶಲಕರ್ಮಿಗಳು, ಶ್ರಮ ವಿಭಜನೆ ಇವೆಲ್ಲವೂ ಸಹ ಪ್ರಾರಂಭ ಆಗತ್ತೆ. ನೆಕ್ಸ್ಟ್, ವಿಜ್ಞಾನ ತಂತ್ರಜ್ಞಾನವನ್ನು ಬಳಸಿ ವಸ್ತುಗಳನ್ನು ತಯಾರಿಸುವ ಮತ್ತು ಕೈಗಾರಿಕೆಗಳನ್ನು ಅವಲಂಬಿಸಿ ಬದುಕುವ ಸಮಾಜ ಯಾವುದು? ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನು ಬಳಸ್ತಾರೆ, ವಸ್ತುಗಳನ್ನು ತಯಾರಿಸ್ತಾರೆ ಮತ್ತು ಕೈಗಾರಿಕೆಗಳನ್ನು ಅವಲಂಬಿಸಿ ಬದುಕುವಂತಹ ಸಮಾಜ ಕೈಗಾರಿಕಾ ಸಮಾಜ ಆಗಿದೆ. ಈ ಕೈಗಾರಿಕಾ ಸಮಾಜದಲ್ಲಿ ಶ್ರಮ ವಿಭಜನೆಯನ್ನು ನಾವು ಹೆಚ್ಚಾಗಿ ನೋಡ್ತೇವೆ. ಶ್ರಮ ವಿಭಜನೆಯನ್ನ ಒಂದೊಂದು ಕೆಲಸಕ್ಕೆ ಒಬ್ಬ ಒಂದೊಂದು ರೀತಿಯ ವರ್ಕರ್ಸ್ಗಳನ್ನ ನೇಮಕವನ್ನ ಮಾಡ್ಕೊಂಡಿರ್ತಾರೆ. ಇಲ್ಲಿ ಹೆಚ್ಚಾಗಿ ಟೆಕ್ನಾಲಜಿಯನ್ನ ಬಳಸ್ತಾರೆ. ವಸ್ತುಗಳ ಉತ್ಪಾದನೆಯಲ್ಲಿ ಪ್ರೊಡ್ಯೂಸ್ ಮಾಡುವಂತಹ ಕೆಲಸ ಇಲ್ಲಿ ಹೆಚ್ಚಾಗಿ ನಡೀತಾ ಇರುತ್ತೆ. ನೆಕ್ಸ್ಟ್, ಕೌಶಲ್ಯದ ಆಧಾರದ ಮೇಲೆ ಕೆಲಸವನ್ನ ವಿಂಗಡಿಸುವುದು ಶ್ರಮ ವಿಭಜನೆ ಅಂತ ಕರೀತಾರೆ. ಯಾವ ವ್ಯಕ್ತಿಗೆ ಯಾವ ಕೌಶಲ್ಯದ ಮೇಲೆ ಹೆಚ್ಚಿನ ಒಂದು ಪರಿಣಿತಿ ಹೊಂದಿದೆಯೋ ಅಂಥವರಿಗೆ ಆ ಕೆಲಸವನ್ನ ನೀಡುವಂಥದ್ದು. ಈ ರೀತಿಯಾಗಿ ಕೌಶಲ್ಯದ ಆಧಾರದ ಮೇಲೆ ಕೆಲಸವನ್ನ ವಿಂಗಡಣೆ ಮಾಡೋದ್ರಿಂದ ಏನಾಗುತ್ತೆ, ಕೆಲಸ ಹೆಚ್ಚು ವೇಗದಲ್ಲಿ ವೇಗವಾಗಿ ಸಾಗ್ತಾ ಹೋಗುತ್ತೆ. ನೂರು ಜನ್ ನೂರು ಜನರನ್ನ ಈ ಒಂದು ಶ್ರಮ ವಿಭಜನೆಯನ್ನ ಮಾಡಿ ನಾವು ಕೆಲಸವನ್ನ ಕೊಟ್ರೆ ಬಹಳಷ್ಟು ವೇಗದಲ್ಲಿ ಕಾರ್ಯ ನಡೆಯುತ್ತೆ. ನೆಕ್ಸ್ಟ್, ಪ್ರಪಂಚದ ಅತ್ಯಂತ ದೊಡ್ಡ ಜಲರಾಶಿ ಪೆಸಿಫಿಕ್ ಸಾಗರ. ಆಳವಾದ ವಿಸ್ತಾರವಾದ ಜಲರಾಶಿ ಭೂಖಂಡಗಳ ನಡುವೆ ಹಂಚಿಕೊಂಡಿರುವಂಥದ್ದನ್ನ ಸಾಗರ ಅಂತ ಕರಿತೇವೆ. ಅತಿ ಆಳವಾಗಿರುತ್ತೆ, ವಿಸ್ತಾರವಾಗಿಯೂ ಇರುತ್ತೆ, ಭೂಖಂಡಗಳ ನಡುವೆ ಹಂಚಿಕೊಂಡಿರುತ್ತೆ. ಒಟ್ಟು ಏಳು ಖಂಡಗಳು, ಏಳು ಕಾಂಟಿನೆಂಟ್ಗಳಿದ್ದಾವೆ. ಹಾಗೆ ನಾಲ್ಕು ಓಷಿಯನ್ ಅಥವಾ ಮಹಾಸಾಗರಗಳು ಇರುವಂಥದ್ದು. ನೆಕ್ಸ್ಟ್, ಏಷ್ಯಾ, ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾ ನಡುವೆ ಇರುವ ಸಾಗರ ಹಿಂದೂ ಮಹಾಸಾಗರ. ಏಷ್ಯಾ ಖಂಡ, ಆಫ್ರಿಕಾ ಖಂಡ ಮತ್ತು ಆಸ್ಟ್ರೇಲಿಯಾ ಖಂಡಗಳ ನಡುವೆ ಈ ಒಂದು ಮಹಾಸಾಗರ ಇರುವಂಥದ್ದು. ಇದರ ಜೊತೆಯಲ್ಲಿ ಇನ್ನೊಂದು ಕ್ವಶನ್ ಅಂದ್ರೆ, ದೇಶದ ಹೆಸರನ್ನ ಯಾವುದಾದ್ರೂ ಸಾಗರಕ್ಕೆ ಇಟ್ಟಿದ್ದಾರೆ ಅಂದ್ರೆ ಅದರ ಹೆಸರು ಹಿಂದೂ ಮಹಾಸಾಗರ. ಭಾರತವನ್ನ ಹಿಂದೂಸ್ತಾನ ಅಂತ ಹೇಳಿ ಕರಿತೇವೆ, ಈ ಸಾಗರವನ್ನ ಹಿಂದೂ ಮಹಾಸಾಗರ ಅಂತ ಕರೆಯುವಂಥದ್ದು. ನೆಕ್ಸ್ಟ್, ಉತ್ತರ ಅಮೆರಿಕ ಮತ್ತು ಯುರೋಪ್ ಖಂಡಗಳ ನಡುವೆ ಕಂಡುಬರುವ ಸಾಗರ ಅಟ್ಲಾಂಟಿಕ್ ಸಾಗರ. ಉತ್ತರ ಅಮೆರಿಕ ಮತ್ತು ಯುರೋಪ್ ಖಂಡಗಳ ನಡುವೆ ಈ ಅಟ್ಲಾಂಟಿಕ್ ಸಾಗರ ಕಂಡುಬರುತ್ತೆ. ಅಧಿಕವಾದಂತಹ ಜಲಸಾರಿಗೆ ಜಲಸಾರಿಗೆ ನಡೆಯುವಂತಹ ಮಹಾಸಾಗರವೂ ಸಹ ಅಟ್ಲಾಂಟಿಕ್ ಸಾಗರ ಆಗಿದೆ.
ನೆಕ್ಸ್ಟ್, ಸಾಗರ ಅಥವಾ ಸಮುದ್ರದ ಕಿರಿದಾದ ನೀಳ ಭಾಗ ಭೂಭಾಗಗಳೊಡನೆ ಅಥವಾ ಭೂಭಾಗಗಳ ಒಳಗೆ ಚಾಚಿಕೊಂಡಿದ್ರೆ ಅದನ್ನು ಹೀಗೆನ್ನುವರು, ಖಾರಿ ಅಥವಾ ಗಲ್ಫ್ ಅಂತ ಕರೀತಾರೆ. ಗಲ್ಫ್ ಆಫ್ ಕಚ್ ಅಥವಾ ಕಚ್ ಖಾರಿ, ಮನ್ನಾರ್ ಖಾರಿ ಇವೆಲ್ಲವೂ ಸಹ ಖಾರಿಗಳಿಗೆ ಉದಾಹರಣೆ. ಸಾಗರ ಅಥವಾ ಸಮುದ್ರದ ಒಂದು ನೀಳ ಭಾಗ ಭೂಭಾಗಗಳ ಒಳಗೆ ಅದು ಚಾಚಿಕೊಂಡಿರುತ್ತೆ. ನಾವೀಗ ಗುಜರಾತ್ ಭಾಗದಲ್ಲಿ ಈ ರೀತಿಯಾಗಿ ನೋಡಿದಾಗ ಇಲ್ಲಿ ನೀರು ನೀರು ಸಮುದ್ರ ಅಥವಾ ಸಾಗರದ ನೀರು ಒಳಗೆ ಹೊಕ್ಕಿರುತ್ತೆ, ಭೂಭಾಗದ ಒಳಭಾಗದಲ್ಲಿ ಸೇರ್ಕೊಂಡಿರುತ್ತೆ. ಇದನ್ನ ಖಾರಿ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಪ್ರಾಯಶಃ ಭೂಭಾಗದಿಂದ ಸುತ್ತುವರಿಯಲ್ಪಟ್ಟ ಅರ್ಧ ವೃತ್ತಾಕಾರದ ಸಮುದ್ರದ ಭಾಗವನ್ನ ಕೊಲ್ಲಿ ಅಥವಾ ಬೇ ಅಂತ ಕರೀತಾರೆ. ಬೇ ಆಫ್ ಬೆಂಗಾಲ್ ಅಂತ ನಾವು ಏನು ಕರಿತೇವೆ? ಬೇ ಆಫ್ ಬೆಂಗಾಲ್ ಅಥವಾ ಬಂಗಾಳ ಕೊಲ್ಲಿ. ಇವು ಪ್ರಾಯಶಃ ಭೂಭಾಗದಿಂದ ಸುತ್ತುವರಿಯಲ್ಪಟ್ಟಿರುತ್ತೆ, ಅರ್ಧ ವೃತ್ತಾಕಾರದ ಸಮುದ್ರದ ಭಾಗ ಆಗಿದೆ. ಈ ಯಾವ ರೀತಿಯಾಗಿದೆ ನಮ್ಮ ಇಲ್ಲಿ ಮತ್ತೆ ಬೇರೆ ಬಾಂಗ್ಲಾದೇಶಗಳು ಬರೋದ್ರಿಂದ ಇಲ್ಲಿ ಅರ್ಧ ವೃತ್ತಾಕಾರದಲ್ಲಿ ಈ ಬಂಗಾಳ ಕೊಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್, ಎರಡು ವಿಶಾಲವಾದ ಸಮುದ್ರವನ್ನು ಸಂಪರ್ಕಿಸುವ ಎರಡು ಭೂಭಾಗಗಳ ಮಧ್ಯೆ ಇರುವ ಕಿರಿದಾದ ಜಲಭಾಗ. ಎರಡು ವಿಶಾಲವಾದ ಸಮುದ್ರಗಳನ್ನು ಸಂಪರ್ಕಿಸ್ತಾ ಇದೆ, ಎರಡು ಭೂಭಾಗಗಳ ಮಧ್ಯೆ ಇರುವ ಕಿರಿದಾದ ಜಲಭಾಗವನ್ನ ಜಲಸಂಧಿ ಅಂತ ಹೇಳಿ ಕರೆಯುವಂಥದ್ದು. ಇಲ್ಲಿ ಏನಾಗುತ್ತೆ, ಎರಡು ವಿಶಾಲವಾದ ಸಮುದ್ರಗಳನ್ನ ಸೇರಿಸ್ತಾ ಇದೆ ಅಂದ್ರೆ ಎರಡು ದೊಡ್ಡ ಭೂಭಾಗಗಳನ್ನ ಇದು ಬೇರ್ಪಡ ಬೇರ್ಪಡಿಸ್ತಾ ಇದೆ, ಎರಡು ಭೂಭಾಗಗಳನ್ನ ಬೇರ್ಪಡಿಸಿದೆ. ಕಿರಿದಾದ ಭೂಭಾಗ ದೊಡ್ಡ ಭೂರಾಶಿಯನ್ನ ಸಂಪರ್ಕಿಸುವಂಥದ್ದು, ಅದನ್ನ ಭೂಖಂಡ ಅಂತ ಕರಿತೇವೆ. ಎರಡು ಸಾಗರಗಳನ್ನ ಅಥವಾ ಜಲಭಾಗವನ್ನ ಬೇರ್ಪಡಿಸಿ ಒಂದು ಕಿರಿದಾದ ಭೂಭಾಗ ಎರಡು ದೊಡ್ಡ ಭೂಭಾಗಗಳನ್ನ ಸಂಪರ್ಕಿಸಿದೆ, ಅದನ್ನ ಇಸ್ತುಮಸ್ ಅಥವಾ ಭೂಖಂಡ ಅಂತ ಹೇಳಿ ಕರೀತಾರೆ. ಸಾಗರಗಳ ಕಾಲುವೆ ನಿರ್ಮಾಣ ಮಾಡಲು ಸಹಾಯಕವಾದ ಸ್ಥಾನ ಭೂಸಂಧಿ ಅಥವಾ ಭೂಖಂಡ. ಅಲ್ಲಿ ಎರಡು ವಿಶಾಲವಾದ ಭೂಭಾಗಗಳ ಮಧ್ಯೆ ಕಿರಿದಾದ, ಅದನ್ನು ಸೇರಿಸುವಂತೆ ಕಿರಿದಾದ ಭೂಭಾಗ ಇರೋದ್ರಿಂದ ಆ ಕಿರಿದಾಗಿರುವಂತಹ ಭೂಭಾಗವನ್ನ ತೆಗೆದು ಹಾಕೋದ್ರಿಂದ ಎರಡು ವಿಶಾಲವಾದಂತಹ ನೀರಿನ ಭಾಗ, ಜಲಭಾಗವನ್ನ ಸಂಪರ್ಕ ಮಾಡಿದ ಹಾಗಾಗುತ್ತೆ. ಹೀಗೆ ಸಂಪರ್ಕವನ್ನ ಮಾಡೋದ್ರಿಂದ ಅಲ್ಲಿ ಸಾಗರಗಳಿಗೆ ಕಾಲುವೆಗಳ ನಿರ್ಮಾಣ ಆಗುತ್ತೆ. ಫಾರ್ ಎಕ್ಸಾಂಪಲ್ ಪನಾಮಾ ಕಾಲುವೆ ಆಗಿರ್ಬೋದು, ಹಾಗೆ ಸೂಯೇಜ್ ಕಾಲುವೆ ಆಗಿರ್ಬೋದು, ಇವೆಲ್ಲವೂ ಉದಾಹರಣೆಯಾಗಿದ್ದಾವೆ. ಖಂಡಾವರಣ ಪ್ರದೇಶದ ಸರಾಸರಿ ಆಳ ನೂರು ಫ್ಯಾದಮ್. ಒಂದು ಫ್ಯಾದಮ್ ಅಂದರೆ ಆರುನೂರು ಅಡಿ ಅಥವಾ ಒಂದು ಪಾಯಿಂಟ್ ಎಂಟು ಮೀಟರ್ಗಳಷ್ಟು ಇರುತ್ತೆ ಒಂದು ಫ್ಯಾದಮ್. ಅಂದರೆ ಒಂದು ಖಂಡಾವರಣ ಪ್ರದೇಶದ ಸರಾಸರಿ ಆಳ ಅಂದರೆ ನಾವು ಆರುನೂರು ಅಡಿ ಅಂತ ಕರಿಬಹುದಾಗಿದೆ. ನೆಕ್ಸ್ಟ್, ಮೀನುಗಾರಿಕೆ, ಜಲಚರ ಕೃಷಿ, ನೌಕಾಯಾನ ಹಾಗೂ ಕಚ್ಚಾ ತೈಲಗಳ ಉತ್ಪಾದನೆಗೆ ಹೆಚ್ಚು ಉಪಯುಕ್ತವಾದ ಸಾಗರ ತಳದ ಭೂಸ್ವರೂಪ. ಮೀನುಗಾರಿಕೆಯನ್ನು ಮಾಡಲಿಕ್ಕೆ, ಜಲಚರ ಕೃಷಿಗೆ, ನೌಕಾಯಾನಕ್ಕೆ ಹಾಗೂ ಕಚ್ಚಾ ತೈಲಗಳ ಉತ್ಪಾದನೆಯನ್ನು ಮಾಡಲಿಕ್ಕೆ ಖಂಡಾವರಣ ಪ್ರದೇಶವೇ ಸೂಕ್ತ ಆಗಿರುವಂಥದ್ದು ಸಾಗರದ ಭೂಸ್ವರೂಪಗಳಲ್ಲಿ.
ಸಾಗರ ಕಂದರಗಳು ಕಂಡುಬರುವ ಸಾಗರ ತಳದ ಭೂಸ್ವರೂಪ ಖಂಡಾವರಣ ಇಳಿಜಾರು. ಇಲ್ಲಿ ಸಾಗರ ಕಂದರಗಳು ಕಂಡುಬರುತ್ತೆ. ಚಪ್ಪಟೆಯಾಗಿರುವ ಗು ಗುಡ್ಡಾಕಾರದ ಗೊಯೋಟ್ಸ್ಗಳು ಕಂಡುಬರುವಂಥದ್ದು ಆಳಸಾಗರ ಮೈದಾನದಲ್ಲಿ. ಪ್ರಾರಂಭದಲ್ಲಿ ಖಂಡಾವರಣ ಪ್ರದೇಶ ಇರುತ್ತೆ, ಆಮೇಲೆ ಖಂಡಾವರಣ ಇಳಿಜಾರು, ಆಳಸಾಗರ ಮೈದಾನ. ಇಲ್ಲಿ ಚಪ್ಪಟೆ ಆಕಾರದ ಈ ಥರದ ಗುಡ್ಡಗಳು ಅಥವಾ ಗೊಯೋಟ್ಸ್ಗಳು ಕಂಡುಬರುತ್ತೆ. ಇದು ಆಳಸಾಗರ ಮೈದಾನದಲ್ಲಿ. ಸಾಗರದ ಅತ್ಯಂತ ಆಳವಾದ ಭಾಗ ಸಾಗರ ತಗ್ಗು. ಪ್ರಪಂಚದ ಅತ್ಯಂತ ಆಳವಾದ ಸ್ಥಳ ಮಾರಿಯಾನ ಟ್ರೆಂಚ್ನ ಭಾಗವಾಗಿರುವ ಚಾಲೆಂಜರ್ ತಗ್ಗು. ಇದು ಪೆಸಿಫಿಕ್ ಸಾಗರದಲ್ಲಿ ಪೆಸಿಫಿಕ್ ಸಾಗರದಲ್ಲಿ ಇರುವಂಥದ್ದು. ಮಾರಿಯಾನ ಟ್ರೆಂಚ್ನ ಭಾಗ ಆಗಿರುವಂತಹ ಚಾಲೆಂಜರ್ ತಗ್ಗು ಅಥವಾ ಚಾಲೆಂಜರ್ ಡೀಪ್. ಇದು ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮೀಟರ್ಗಳಷ್ಟು ಆಳವಾಗಿದೆ. ಅಂದರೆ ಒಂದು ಮೌಂಟ್ ಎವರೆಸ್ಟ್ಗಿಂತಲೂ ಸಹ ಇದು ಹೆಚ್ಚಿನ ಆಳ ಆಗಿರುವಂಥದ್ದು. ನೆಕ್ಸ್ಟ್, ಸಾಗರ ಅಥವಾ ಸಮುದ್ರದ ನೀರಿನಲ್ಲಿ ಕರಗುವ ಉಪ್ಪಿನಂಶಗಳ ಪ್ರಮಾಣವನ್ನು ಹೀಗೆಂದು ಕರೆಯುವರು: ಲವಣತೆ. ಸಾಗರ ಅಥವಾ ಸಮುದ್ರದ ನೀರಿನಲ್ಲಿ ಕರಗುವ ಉಪ್ಪಿನಂಶ. ಹೇಗೆ ಈ ಸಾಗರ ಅಥವಾ ಸಮುದ್ರದ ನೀರಿನಲ್ಲಿ ಉಪ್ಪಿನ ಪ್ರಮಾಣ ಇರುತ್ತೆ ಅಂದರೆ, ನದಿಗಳು ಸಾಗಿ ಬರುವಾಗ ತಮ್ಮ ದಡದಲ್ಲಿರುವಂತಹ ಕೆಲವೊಂದಿಷ್ಟು ಲವಣ ಖನಿಜಗಳನ್ನು ನೀರಿನಲ್ಲಿ ಕರಗಿಸಿಕೊಂಡು ಬರುತ್ತೆ. ಕರಗಿಸಿ ಬಂದು ಸಮುದ್ರವನ್ನು ಸೇರುತ್ತೆ. ಸಮುದ್ರದ ನೀರು ಸೂರ್ಯನ ಶಾಖಕ್ಕೆ ಆವಿಯಾಗತ್ತೆ. ಆದರೆ ಆ ನೀರಿನಲ್ಲಿರುವಂತಹ ಲವಣಾಂಶ ಅಥವಾ ಖನಿಜಗಳು ನೀರಿನಲ್ಲಿಯೇ ಉಳಿದುಕೊಳ್ಳುತ್ತೆ, ಸಮುದ್ರದಲ್ಲಿಯೇ ಉಳಿದುಕೊಳ್ಳುತ್ತೆ. ಈ ಪ್ರಕ್ರಿಯೆಯು ಈ ಪ್ರಕ್ರಿಯೆ ಬಹಳಷ್ಟು ವರ್ಷಗಳ ಕಾಲ ನಡೆದು ಸಮುದ್ರದ ನೀರು ಉಪ್ಪಾಗಿರುವಂಥದ್ದು. ನೆಕ್ಸ್ಟ್, ಸಾಗರದ ನೀರಿನ ಸರಾಸರಿ ಲವಣತೆ ಮೂವತ್ತೈದು ಬಾರ್ ಒಂದು ಸಾವಿರ ಪಿ ಪಿ ಟಿ. ಒಂದು ಸಾವಿರ ಗ್ರಾಮ್ಗಳಷ್ಟು ನೀರನ್ನು ತೆಗೆದುಕೊಂಡ್ರೆ ಅದರಲ್ಲಿ ಮೂವತ್ತೈದು ಗ್ರಾಮ್ಗಳಷ್ಟು ಲವಣತೆ ಇರುವಂಥದ್ದು ಸರಾಸರಿಯಾಗಿದೆ. ಲವಣತೆ ಅತಿ ಹೆಚ್ಚು ಕಂಡುಬರುವಂಥದ್ದು ಉಷ್ಣವಲಯದಲ್ಲಿ. ಉಷ್ಣವಲಯದಲ್ಲಿ ಅನ್ನಲಿಕ್ಕೆ ಕಾರಣ ಏನು ಅಂದರೆ, ಇಲ್ಲಿ ಸಮುದ್ರದ ನೀರು ಉಷ್ಣಾಂಶದಿಂದ ಬೇಗ ಆವಿಯಾಗತ್ತೆ, ಹಾಗಾಗಿ ಇಲ್ಲಿ ಅತಿ ಹೆಚ್ಚಿನ ಲವಣತೆ ಕಂಡುಬರುತ್ತೆ. ಸಮಭಾಜಕ ವೃತ್ತ ಪ್ರದೇಶದಲ್ಲಿ ಲವಣತೆ ಕಡಿಮೆ ಇರಲು ಕಾರಣ ಅಧಿಕ ಬಾಷ್ಪೀಭವನ ಮತ್ತು ಅಧಿಕ ಮಳೆ. ಸಮಭಾಜಕ ವೃತ್ತದಲ್ಲಿ ಸೂರ್ಯನ ನೇರವಾದ ಕಿರಣಗಳು ಬೀಳ್ತಾ ಇದ್ರು ಇಲ್ಲಿ ಹೇಗೆ ಬಾಷ್ಪೀಭವನ ಹೆಚ್ಚಾಗಿರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಸುಮಾರು ಎರಡುನೂರ ಐವತ್ತು ಸೆಂಟಿಮೀಟರ್ಗಳಿಗಿಂತಲೂ ಅಧಿಕ ಮಳೆ ಇಲ್ಲಿ ಆಗೋದ್ರಿಂದ ಅಷ್ಟೊಂದು ಲವಣತೆ ಅಲ್ಲಿ ಇರೋದಿಲ್ಲ. ನೆಕ್ಸ್ಟ್, ಸಾಗರದ ನೀರಿನ ಮಟ್ಟ ನಿಯಮಿತವಾಗಿ ಹೆಚ್ಚಾಗುವುದು ಹಾಗೂ ಇಳಿಯುವುದು, ಇದನ್ನು ಉಬ್ಬರ ಇಳಿತ ಅಂತ ಕರಿತೇವೆ. ನೀರಿನ ಮಟ್ಟ ನಿಯಮಿತವಾಗಿ ಏರಿಕೆ ಆಗುವಂಥದ್ದನ್ನು ಏರುಬ್ಬರ ಅಂತ ಕರೆದ್ರೆ, ಇಳಿಯುವುದನ್ನು ಇಳಿಯುಬ್ಬರ ಅಂತ ಕರೆಯುವಂಥದ್ದು.
ಒಂದು ಏರುಬ್ಬರ ಮತ್ತು ಒಂದು ಇಳಿಯುಬ್ಬರ ನಡುವಿನ ಅವಧಿ ಆರು ಗಂಟೆ ಹದಿಮೂರು ನಿಮಿಷ. ಒಂದು ಏರುಬ್ಬರ ಆಗಿ ಒಂದು ಇಳಿಯುಬ್ಬರ ಉಂಟಾಗಲಿಕ್ಕೆ ಆರು ಗಂಟೆ ಹದಿಮೂರು ನಿಮಿಷದ ಅವಧಿ ಬೇಕಾಗತ್ತೆ. ಒಂದು ಅಧಿಕ ಉಬ್ಬರದಿಂದ ಮತ್ತೊಂದು ಅಧಿಕ ಉಬ್ಬರದ ನಡುವಿನ ಅಂತರ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ. ಒಂದು ಏರುಬ್ಬರದಿಂದ ಒಂದು ಇಳಿಯುಬ್ಬರಕ್ಕೆ ಆರು ಗಂಟೆ ಹದಿಮೂರು ನಿಮಿಷ ಆಯಿತು ಅಂದರೆ ಒಂದು ಏರುಬ್ಬರ ಇಳಿಯುಬ್ಬರ ಆದಮೇಲೆ ಮತ್ತೆ ಪುನಃ ಏರುಬ್ಬರನೇ ಬರಬೇಕಾಗತ್ತೆ. ಹಾಗಾಗಿ ಹನ್ನೆರಡು ಗಂಟೆ ಇಪ್ಪತ್ತಾರನೇ ನಿಮಿಷಕ್ಕೆ ಮತ್ತೊಂದು ಅಧಿಕ ಉಬ್ಬರ ಪ್ರಾರಂಭ ಆಗುತ್ತೆ. ಹುಣ್ಣಿಮೆ ದಿನಗಳಲ್ಲಿ ಕಂಡುಬರುವಂತಹ ಉಬ್ಬರಗಳು. ಹುಣ್ಣಿಮೆ ದಿನಗಳಲ್ಲಿ ಗರಿಷ್ಠ ಉಬ್ಬರ ಅಥವಾ ಅಧಿಕ ಉಬ್ಬರಗಳು ಹೆಚ್ಚಾಗಿ ಕಂಡುಬರುತ್ತೆ ಹುಣ್ಣಿಮೆಯ ದಿನಗಳಲ್ಲಿ. ಆಮ್ಲ ಮಳೆಯ ಇನ್ನೊಂದು ಹೆಸರು, ಆಮ್ಲ ಮಳೆಯನ್ನ ಲೇಕ್ ಕಿಲ್ಲರ್ ಅಂತ ಹೇಳಿ ಕರೀತಾರೆ. ಈ ವಾತಾವರಣದಲ್ಲಿ ಕೆಲವೊಂದಿಷ್ಟು ಆಮ್ಲಗಳು ಇರೋದ್ರಿಂದ ಮಳೆಯ ನೀರು ಭೂಮಿಗೆ ಬರುವಂತಹ ಸಂದರ್ಭದಲ್ಲಿ ಈ ವಾತಾವರಣವನ್ನ ಪ್ರವೇಶಿಸಿ ಬರಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ವಾತಾವರಣದಲ್ಲಿರುವಂತಹ ಈ ಕೆಲವೊಂದಿಷ್ಟು ಆಮ್ಲಗಳು ಮಳೆಯ ನೀರಿನೊಂದಿಗೆ ಸೇರಿ ಆ ಮಳೆ ಕಲುಷಿತ ಆಗುತ್ತೆ, ಆಮ್ಲ ಮಳೆ ಆಗುತ್ತೆ. ಇದನ್ನ ಲೇಕ್ ಕಿಲ್ಲರ್ ಅಂತ ಹೇಳು ಸಹ ಕರೀತಾರೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲೀಯ ಮಳೆಯ ಪರಿಣಾಮಕ್ಕೆ ಒಳಪಟ್ಟ ಪ್ರದೇಶ ಪೋಲೆಂಡ್, ಜೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನ್ನ ಭಾಗ. ಇವು ಒಂದು ತ್ರಿಕೋನಾಕಾರದಲ್ಲಿ ಇರುವ ಇರುವಂಥದ್ದು. ಪೋಲೆಂಡ್ ಒಂದು ಭಾಗದಲ್ಲಿದ್ದರೆ ಹಾಗೆ ಜೆಕ್ ಗಣರಾಜ್ಯ ಇನ್ನೊಂದು ಭಾಗದಲ್ಲಿದೆ, ಜೊತೆಗೆ ಜರ್ಮನ್ ಒಂದು ಭಾಗದಲ್ಲಿದೆ. ಪೋಲೆಂಡ್, ಜೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನ್ ಭಾಗಗಳನ್ನು ಒಟ್ಟಾಗಿ ಕರೆಯುವುದು ಕಪ್ಪು ತ್ರಿಕೋನ. ಇವು ಒಂದು ತ್ರಿಕೋನ ಆಕಾರದಲ್ಲಿರೋದ್ರಿಂದ ಆ ಭಾಗಗಳಲ್ಲಿ ಅಧಿಕ ಆಮ್ಲ ಮಳೆ ಉಂಟಾಗಿ ಅಧಿಕ ಆಮ್ಲ ಮಳೆಯ ಪರಿಣಾಮಕ್ಕೆ ಆ ಪ್ರದೇಶ ಒಳಗಾಗಿರೋದ್ರಿಂದ ಇದನ್ನ ಕಪ್ಪು ತ್ರಿಕೋನ ಅಂತ ಹೇಳಿ ಕರೀತಾರೆ. ಸರಕು ಸೇವೆಗಳನ್ನು ಬಯಕೆಯ ತೃಪ್ತಿಗಾಗಿ ಉಪಯೋಗಿಸುವಂಥದ್ದು ಅನುಭೋಗ. ಸರಕು ಅಂದರೆ ವಸ್ತುಗಳಾಗಿರ್ಬೋದು, ಕೆಲವೊಂದಿಷ್ಟು ಸೇವೆಗಳಾಗಿರ್ಬೋದು, ನಮ್ಮ ಬಯಕೆಯ ತೃಪ್ತಿಗಾಗಿ ನಾವು ಉಪಯೋಗಿಸುವಂಥದ್ದು. ಈಗ ನಮಗೆ ಒಂದು ಪೆನ್ನನ್ನ ಅವಶ್ಯಕತೆ ಇದೆ ಅಂದರೆ ನಾವು ಆ ಪೆನ್ನನ್ನು ಯಾಕೆ ಕೊಂಡ್ಕೊಳ್ತೇವೆ? ನಮ್ಮ ಅವಶ್ಯಕತೆಯ ತೃಪ್ತಿಗಾಗಿ. ಹಾಗೆ ನಮಗೆ ಒಂದು ನೋಟ್ಬುಕ್ನ ಅವಶ್ಯಕತೆ ಇದೆ, ಅದನ್ನು ಬಳಸುವಂಥದ್ದು ನಮ್ಮ ಬಯಕೆಯ ತೃಪ್ತಿಗಾಗಿ. ಇದನ್ನು ನಾವು ಅರ್ಥಶಾಸ್ತ್ರದಲ್ಲಿ ಅನುಭೋಗಕ್ಕಾಗಿ ಅಂತ ಹೇಳಿ ಕರೆಯುವಂಥದ್ದು. ಒಂದು ರಾಷ್ಟ್ರದ ಆದಾಯವನ್ನು ರಾಷ್ಟ್ರದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಲಭಿಸುವುದು ತಲಾ ವರಮಾನ. ಒಂದು ರಾಷ್ಟ್ರದ ಒಟ್ಟು ಆದಾಯ, ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯಲ್ಲಿ ಎಷ್ಟು ಆದಾಯವನ್ನು ಗಳಿಸಿದ್ಯೋ ಅದನ್ನು ಆ ರಾಷ್ಟ್ರದಲ್ಲಿ ಒಟ್ಟು ಎಷ್ಟು ಜನಸಂಖ್ಯೆಯನ್ನು ಹೊಂದಿದಾರೋ ಇದರಿಂದ ಭಾಗಿಸಿದಾಗ ತಲಾ ವರಮಾನ, ಆ ಒಂದು ದೇಶದ ತಲಾ ವರಮಾನ ಲಭಿಸುತ್ತೆ. ಈ ತಲಾ ಒಂದು ರಾಷ್ಟ್ರದ ಆದಾಯ ಹೆಚ್ಚಾದಂತೆ ಜನಸಂಖ್ಯೆಯೂ ಹೆಚ್ಚಾದರೆ ತಲಾ ಆದಾಯ ಹೆಚ್ಚಾಗೋದಿಲ್ಲ, ಎಲ್ಲರಲ್ಲೂ ಹಂಚಿ ಹೋಗುತ್ತೆ. ನೆಕ್ಸ್ಟ್ ನಾಲ್ಕುನೂರ ಮೂವತ್ತೆರಡನೇ ಪ್ರಶ್ನೆ, ಪಾಲುಗಾರಿಕಾ ಸಂಸ್ಥೆ ಕಾನೂನು ಜಾರಿಗೆ ಬಂದ ವರ್ಷ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪಾಲುಗಾರಿಕಾ ಸಂಸ್ಥೆ ಕಾನೂನು ಜಾರಿಗೆ ಬಂತು.
ಹಣಕಾಸಿನ ಪಾಲುಗಾರಿಕಾ ವ್ಯವಹಾರ ಮಾಡುವುದಾದರೆ ಇರಬಹುದಾದ ಗರಿಷ್ಠ ಸದಸ್ಯರ ಸಂಖ್ಯೆ ಹತ್ತು. ಒಬ್ಬನೇ ವ್ಯಕ್ತಿಯಿಂದ ನಡೆಸಲ್ಪಡುವ ಪಾಲುಗಾರಿಕಾ ಸಂಸ್ಥೆಯನ್ನು ಏಕವ್ಯಕ್ತಿ ಪಾಲುದಾರಿಕಾ ಸಂಸ್ಥೆ ಅಂತ ಕರೀತಾರೆ. ಒಬ್ಬನೇ ವ್ಯಕ್ತಿ ಇಲ್ಲಿ ಹಣವನ್ನು ಹೂಡಿರ್ತಾನೆ, ಆತನೇ ಲಾಭಕ್ಕೆ ಹಾಗೆ ನಷ್ಟಕ್ಕೆ ಆತನೇ ಪಾಲುದಾರನಾಗಿರ್ತಾನೆ. ಭಾರತದಲ್ಲಿ ಮಾತ್ರ ಅಸ್ತಿತ್ವದಲ್ಲಿರುವ ಸಣ್ಣ ಪ್ರಮಾಣದ ವ್ಯವಹಾರ ಸಂಸ್ಥೆ ಹಿಂದೂ ಅವಿಭಕ್ತ ಕುಟುಂಬ ವ್ಯವಹಾರ ಸಂಸ್ಥೆ. ಇದು ಭಾರತದಲ್ಲಿ ಮಾತ್ರ ಅಸ್ತಿತ್ವದಲ್ಲಿದೆ. ಈ ಮನೆಯ ಹಿರಿಯ ಮನುಷ್ಯ ಈ ಒಂದು ಸಂಸ್ಥೆಯ ಯಜಮಾನ ಆಗಿರ್ತಾನೆ, ಆತನನ್ನ ಕರ್ತ ಅಂತ ಹೇಳಿ ಕರೆಯುವಂಥದ್ದು. ಹಿಂದೂ ಅವಿಭಕ್ತ ಕುಟುಂಬದ ವ್ಯವಹಾರ ಸಂಸ್ಥೆಗಳ ಮೇಲ್ವಿಚಾರಣೆ ನೋಡಿಕೊಳ್ಳುವಂಥವನ್ನ ಕರ್ತ ಅಂತ ಹೇಳಿ ಕರೀತಾರೆ. ಪ್ರಪಂಚದ ಮೊದಲ ಸಹಕಾರಿ ಸಂಘ ಸ್ಥಾಪನೆಯಾದ ವರ್ಷ ಸಾವಿರದ ಎಂಟುನೂರ ನಲವತ್ನಾಲ್ಕು. ಪ್ರಪಂಚದ ಮೊದಲ ಸಹಕಾರಿ ಸಂಘವನ್ನು ಸ್ಥಾಪಿಸಿದವರು ಮತ್ತು ಸ್ಥಾಪಿಸಿದ ಸ್ಥಳ ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಸಾವಿರದ ಎಂಟುನೂರ ನಲವತ್ತ ನಾಲ್ಕರಲ್ಲಿ ಮೊದಲ ಸಹಕಾರಿ ಸಂಘ ಸ್ಥಾಪನೆಯಾಗುತ್ತೆ. ರಾಬರ್ಟ್ ಓವನ್ ಅವರಿಂದ ಇಂಗ್ಲೆಂಡ್ನಲ್ಲಿ ಇದು ಸ್ಥಾಪನೆಯಾಗುತ್ತೆ. ಕರ್ನಾಟಕದ ಮೊದಲ ಸಹಕಾರಿ ಸಂಘ ಗದಗ ಜಿಲ್ಲೆಯ ಗದಗ ತಾಲೂಕಿನ ಕಣಗಿನಹಾಳ್ ಹೇಳುವಂಥ ಪ್ರದೇಶದಲ್ಲಿ ಕರ್ನಾಟಕದಲ್ಲಿ ಮೊದಲ ಸಹಕಾರಿ ಸಂಘ ಸ್ಥಾಪನೆಯಾಯಿತು. ಸಹಕಾರಿ ಸಂಘಗಳ ತೊಟ್ಟಿಲು ಅಂತ ಹೇಳಿ ಕರೆಯುವಂಥದ್ದು ಧಾರವಾಡ ಜಿಲ್ಲೆಯನ್ನು ಕರೀತಾರೆ. ಅತಿ ಹೆಚ್ಚಿನ ಸಹಕಾರಿ ಸಂಘಗಳು ಈ ಒಂದು ಜಿಲ್ಲೆಯಲ್ಲಿ ಇರೋದ್ರಿಂದ. ಬಹುರಾಷ್ಟ್ರೀಯ ಕಂಪನಿಗಳ ತವರೂರು ಅಮೇರಿಕಾ. ಈ ಎಂ ಎನ್ ಸಿ ಕಂಪನಿಗಳು ಹೇಳುವಂಥದ್ದು ಉಗಮ ಆಗಿದ್ದೇ ಅಮೇರಿಕಾದಿಂದ. ಎಂ ಎನ್ ಸಿ ಅಂದರೆ ಮಲ್ಟಿನ್ಯಾಷನಲ್ ಕಂಪ್ನೀಸ್, ಬಹುರಾಷ್ಟ್ರೀಯ ಕಂಪನಿಗಳು. ಭಾರತದ ಮೊಟ್ಟ ಮೊದಲ ಷೇರು ಮಾರುಕಟ್ಟೆ ಸ್ಥಾಪನೆಯಾದ ಸ್ಥಳ ಮುಂಬೈನಲ್ಲಿ ಮೊದಲ ಷೇರು ಮಾರುಕಟ್ಟೆ ಸ್ಥಾಪನೆಯಾಯಿತು. ಭಾರತದ ಮೊದಲ ಷೇರು ಮಾರುಕಟ್ಟೆ ಸ್ಥಾಪನೆಯಾದ ವರ್ಷ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಮೊದಲ ಷೇರು ಮಾರುಕಟ್ಟೆ ಸ್ಥಾಪನೆಯಾಯಿತು. ಷೇರು ಮಾರುಕಟ್ಟೆ ನಿಯಂತ್ರಣ ಮಾಡುವುದು SEBI, Securities Exchange Board of India. ಇದರ ಅಂಡರ್ನಲ್ಲಿ ಈ ಷೇರು ಮಾರುಕಟ್ಟೆ ಬರುತ್ತೆ. ಈ ಹೋಲ್ ಷೇರು ಮಾರುಕಟ್ಟೆಯ ನಿಯಂತ್ರಣವನ್ನು ಸೆಬಿ ಮಾಡುತ್ತೆ. ಸಹಕಾರಿ ಸಂಘಗಳ ಸದಸ್ಯರ ಸಂಖ್ಯೆಯ ಕನಿಷ್ಠ ಮಿತಿ ಹತ್ತು ಜನ. ಕನಿಷ್ಠ ಹತ್ತು ಜನ ಸದಸ್ಯರು ಇರಬಹುದು. ಕೂಡು ಬಂಡವಾಳ ಸಂಸ್ಥೆ ಸ್ಥಾಪನೆಯ ಮೊದಲ ಹಂತ ಪ್ರವರ್ತನೆ. ನೆಕ್ಸ್ಟ್, ಕೂಡು ಬಂಡವಾಳ ಸಂಸ್ಥೆ ಸ್ಥಾಪನೆಗೆ ಬೇಕಾದ ಅಗತ್ಯ ಪ್ರಮುಖ ಪತ್ರಗಳು ಸಂಘಟನೆಯ ಮನವಿ ಪತ್ರ ಮತ್ತು ಲಿಖಿತ ಕಟ್ಟಳೆಗಳು. ಇವು ಕೂಡು ಬಂಡವಾಳ ಸಂಸ್ಥೆ ಜಾಯಿಂಟ್ ಸೆಕ್ಟರ್ಗಳಿಗೆ ಇಂಪಾರ್ಟೆಂಟ್ ಇರುವಂಥದ್ದು. ಪೆಸಿಫಿಕ್ ಸಾಗರದ ಉಷ್ಣ ಸಾಗರ ಪ್ರವಾಹ, ಕುರೋಶಿವೋ ಪ್ರವಾಹ ಮತ್ತು ಉತ್ತರ ಸಮಭಾಜಕ ವೃತ್ತ ಪ್ರವಾಹಗಳು. ಹಾಗೆ ನೆಕ್ಸ್ಟ್, ಉತ್ತರ ಅಟ್ಲಾಂಟಿಕ್ ಸಾಗರದ ಶೀತ ಸಾಗರ ಪ್ರವಾಹಗಳು ಲ್ಯಾಬ್ರಡಾರ್, ನಾರ್ವೇಜಿಯನ್ ಹಾಗೆ ಕ್ಯಾನರಿ, ಈ ಮೂರು ಪ್ರವಾಹಗಳು. ಲಾಸ್ಟ್ ಪ್ರಶ್ನೆ, ದಕ್ಷಿಣ ಹಿಂದೂ ಮಹಾಸಾಗರದ ಶೀತ ಪ್ರವಾಹ, ಪಶ್ಚಿಮ ಪಶ್ಚಿಮ ಆಸ್ಟ್ರೇಲಿಯಾ ಪ್ರವಾಹ. ಇದು ದಕ್ಷಿಣ ಹಿಂದೂ ಮಹಾಸಾಗರದ ಶೀತಸಾಗರ ಪ್ರವಾಹ ಆಗಿದೆ. ಒಟ್ಟು ನಾಲ್ಕುನೂರ ಐವತ್ತು ಪ್ರಶ್ನೆಗಳನ್ನು ಹೋಲ್ ಆಗಿ ಐದು ಸೀರೀಸ್ಗಳಲ್ಲಿ ನಾವು ನೋಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಸುಮಾರು ಎಪ್ಪತ್ತೈದು ಪ್ರಶ್ನೆಗಳನ್ನು ನಾವು ನೋಡಿದ್ವಿ. ಈ ಹೋಲ್ ಎಂಟನೇ ತರಗತಿಯ ಒಂದು ಸೀರೀಸ್ನಲ್ಲಿ ನಾಲ್ಕುನೂರ ಐವತ್ತು ಪ್ರಶ್ನೆಗಳು, ಹಾಗೆ ಒಂಬತ್ತನೇ ತರಗತಿಯ ವಿಡಿಯೋದಲ್ಲಿ ನಾಲ್ಕುನೂರ ಐವತ್ತು ಪ್ರಶ್ನೆಗಳು, ಹಾಗೆ ಹತ್ತನೇ ತರಗತಿಯ ಒಂದು ಸೀರೀಸ್ನಲ್ಲಿ ಐದು ನೂರು ಪ್ರಶ್ನೆಗಳನ್ನು ನಾವು ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ಸರಿಸುಮಾರು ಎಂಟು, ಒಂಬತ್ತು, ಹತ್ತನೇ ತರಗತಿಯಿಂದ ಸಾವಿರದ ನಾಲ್ಕುನೂರರಷ್ಟು ಕ್ವಶನ್ಗಳು ಸಮಾಜ ವಿಜ್ಞಾನ ಒಂದೇ ವಿಷಯಕ್ಕೆ ಇರುವಂತೆ ನಿಮಗೆ ನೀಡಲಾಗಿದೆ. ಇವು ನಿಮ್ಮ ಟಿ ಇ ಟಿಯಲ್ಲಿ ಹೆಚ್ಚಿನ ಸಂಖ್ಯೆ ಹೆಚ್ಚಿನ ಜನರಿಗೆ ಹೆಲ್ಪ್ಫುಲ್ ಆಗಲಿ ಹೇಳುವಂಥದ್ದು ನಮ್ಮ ಆಶಯ ಆಗಿದೆ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.